ಚಿರ್ರೇನಂತ ಪರಿ ಅದು.
ರೀ ನಮ್ಗಿದೇ ರೀ ಭಾಗ್ಯ.
ಎಲ್ಲ ಇಷ್ಟು ಬಿಸ್ಲಾಗ ಮಳೆ ಬರಕತ್ತದಲ್ಲ, ಅದಕ್ಕೆ.
ಬಿಸಿಲು ಹೊಡೀರಿ, ಬಿಸಿಲು ಹೊಡೀರಿ ಅಲ್ಲಿಂದ.
ಹ್ಞೂ
ಬಿಸಿಲು ತಗೋರಿ.
ಕಾಣಿಸವಲ್ದು ಸೂರ್ಯ,
ಸ್ವಲ್ಪ ನಿಂತಂಗಾಯ್ತು, ಮತ್ತೆ ಶುರು ಆಯ್ತು ಗಾಳಿ. ನಮ್ಮಲ್ಲಿ ಬರೀ ಮಳೆ ಬರ್ತದ, ನಮಗೆ ಚಳಿ ಆಗಲ್ಲ.
ಕಾಣಿಸಲ್ಲ ನಮಗೆ, ಕ್ಯಾಮ್ರಾ ಕಾಣಿಸಲ್ಲ.
ಗಾಳಿ ಬೀಸ್ತದಲ್ಲ, ಅದು ಚಳಿ ಆಗಲ್ಲ. ಬರೇ ಮಳೆ ಬಂದ್ರೆ ಏನ್ ಅನ್ಸಂಗಿಲ್ಲ.
ಎಲ್ಲೇ ಕಾಣಿಸವಲ್ರಲ್ಲವ ತಾಯಿ.
ಆ
ಟೀಚರ್ ಯೂಟ್ಯೂಬಾಗ ಬರ್ತಿದ್ ನೋಡು.
ಏ ಬ್ಯಾಡವ ಯವ್ವ.
ಇಲ್ಲ ಹಾಕದೆ ಮತ್ತೆ ನೋಡ್ರಿ ಮಳೆಯಾಗ. ಹಾಂ, ಬಿಸಿಲು ಚಲೋ ಬಂತು ನೋಡಿ ಅಮ್ಮ ಈಗ. ಅಲ್ಲ ಎಷ್ಟು ಬಿಸಿಲಾಗ ನೋಡು.
ಬರ್ರಿ.
ಸ ಅಲ್ಲ ಒಂದು ಮಳೆಗನ ತೊಯ್ಸ್ಕೊಂಡಿವಲ್ಲ. ಅವಲಕ್ಕಿ ಇವತ್ತು ನಾಷ್ಟ. ಈಗ ಸಾರಿಗೆ ಒಗ್ಗರಣೆ ಕೊಡಕತ್ತೀನಿ ನೋಡ್ರಿ. ಅದ್ರಾಗೆ ಸ್ವಲ್ಪ ಹಪ್ಪಳ ಕರ್ಕೊತೀನಿ. ಕರ್ದಿದ್ದ ಎಣ್ಣೆ ಉಳಿಯೋದೇ ಇಲ್ಲ. ಈ ಟೈಪ್ ಮಾಡ್ರಿ ನೀವು. ಒಂದ್ಸಲ ಕರ್ದಿದ್ದು ಹಗಲೆಲ್ಲ ತಿನ್ಬಾರ್ದು, ಎಣ್ಣೆ ವಿಷ ಆಗುತ್ತಂತಾರ. ಆದಷ್ಟು ಅವಾಯ್ಡ್ ಮಾಡಿರಿ. ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಕರೀರಿ, ಜಾಸ್ತಿ ಎಣ್ಣೆ ಹಾಕ್ಬೇಡ್ರಿ. ಕರಿಯೋದಕ್ಕೆ ಕಡಾಯಿನೇ ಬೇಕಂತೇನಿಲ್ಲ, ನೀವು ಯಾವುದ್ರಲ್ಲಿ ಅಡುಗೆ ಮಾಡ್ತೀರಲ್ಲ ಒಂದು ಎರಡು ಚಮಚ ಎಣ್ಣೆ ಜಾಸ್ತಿ ಹಾಕ್ರಿ ಸಾಕಷ್ಟೇ. ಅದರಲ್ಲೇ ನೀವು ಬೇಕಂದಿರ್ತೀರಲ್ಲ, ಹಪ್ಪಳ, ಸಂಡಿಗೆ, ಏನು ಮೆಣಸಿನ್ಕಾಯಿ ಏನೇ ಇರಲಿ ಇದರಲ್ಲಿ ಕರೆದ್ರೆ ಆಯ್ತಲ್ಲ, ಕರ್ದಿದ್ದ ಎಣ್ಣೆ ಉಳಿಯೋದೇ ಇಲ್ಲ ನಿಮ್ಗೆ. ಮೆಣಸಿನ್ಕಾಯಿನೂ ಇದರಲ್ಲೇ ಫ್ರೈ ಮಾಡಕತ್ತೀನಿ ನೋಡ್ರಿ. ರಾಗಿ ಮುದ್ದೆ ಮಾಡಕತ್ತೀನಿ ಇವತ್ತು, ಭಾಳ ದಿನ ಆಯಿತು ರಾಗಿ ಮುದ್ದೆ ಮಾಡ್ಲಾರ್ದ. ರಾಗಿ ಮುದ್ದೆ ಜೊತೆಗೆ ಚೆನ್ನಾಗಿರ್ತವೆ ಮೆಣಸಿನ್ಕಾಯಿ. ಸ್ವಲ್ಪ ಫ್ರೈ ಮಾಡಿ ಚೂರು ಉಪ್ಪು ಹಾಕಿ ಉಪ್ಪು ಉದುರಿಸಿ ಕಲಿಸ್ಬೇಕಷ್ಟೇ, ಚೆನ್ನಾಗಿರ್ತವೆ ಮೆಣಸಿನ್ಕಾಯಿ ಸೈಡಿಗೆ ತಿನ್ನೋಕೆ. ಖಾರ ಇದ್ದಾವೆ ಇವು ಸ್ವಲ್ಪ ಜಾಸ್ತಿ ಆಯಿತು. ಒಂದು ಹನಿ ಎಣ್ಣೆ ಉಳಿದಿರ್ತದೆ ನೋಡ್ರಿ, ಇದರಲ್ಲೇ ಸಾರಿಗೆ ಒಗ್ಗರಣೆ ಕೊಟ್ಟರೆ ಆಯಿತು. ನಿಮ್ಗೆ ಎಣ್ಣೆ ಉಳಿಯೋದೇ ಇಲ್ಲ. ಎಣ್ಣೆ ಯಾಕೆ ಜಾಸ್ತಿ ಹಾಕ್ತೀರಿ? ಜಾಸ್ತಿ ಹಾಕಿದ್ರಲ್ಲ ಉಳಿಯೋದು, ಜಾಸ್ತಿ ಹಾಕಲಿಲ್ಲ ಅಂದ್ರೆ ಏನು ಉಳಿಯೋದೇ ಇಲ್ಲ. ಈ ಥರ ಮಾಡಿರಿ, ಹೆಲ್ತ್ ಚೆನ್ನಾಗಿ ಇಟ್ಕೊರಿ.
ಈ ಮೆಣಸಿನ್ಕಾಯಿ ಸ್ವಲ್ಪ ತುಂಬು ಮುರಿದು ಎಣ್ಣೆಲಿ ಹಾಕ್ರಿ, ಇಲ್ಲಾಂದ್ರೆ ಸಿಡಿತದ. ನಿಮ್ಗೆ ಹೇಳೋದು ಮರ್ತಿದ್ದೆ, ಅದಕ್ಕೆ ಹೇಳಿದೆ. ಒಂಚೂರು ತುಂಬ ಇಲ್ಲಿ ಮಾಡಿ ನೋಡಿರಿ, ಇಲ್ಲಿ ಕಟ್ ಮಾಡೀನಿ ಈಗ. ಇವೆಲ್ಲ ಈ ಥರ ತುಂಬ ಒಂಚೂರು ಕಟ್ ಮಾಡಿ ಹಾಕಬೇಕು. ಆಯಿತು, ಉಪ್ಪೆಲ್ಲ ಹಾಕಿದೆ. ಇದು ಎಣ್ಣೆಗೆ ನೋಡಿರಿ ಒಗ್ಗರಣೆ ಕೊಡ್ತೀನಿ. ರಾಗಿ ಮುದ್ದೆ ನೋಡಿರಿ ಕುದಿಯಾಕತ್ತದ. ಆಮೇಲೆ ರಾಗಿ ಹಿಟ್ಟನ್ನು ನಾನು ಮನೆಯಲ್ಲೇ ಮಾಡ್ತೀನಿ, ರೆಡಿಮೇಡ್ ತರಲ್ಲ. ಆಲ್ರೆಡಿ ತೋರಿಸೀನಿ ಎಷ್ಟೋ ಸತಿ. ರಾಗಿನ ತಂದು ಎಲ್ಲ ಚೆಂದ ತೊಳೆದು ಒಣಗಿಸಿ ಮತ್ತು ಅದಕ್ಕೆ ಒಂದು ಇಡೀ ಮೆಂತ್ಯ ಹಾಕ್ತೀನಿ. ಮೆಂತ್ಯ ಹಾಕಿ ಗಿರಣಿಗೆ ಹಾಕ್ಸ್ಕೊಂಬರ್ಬೇಕಷ್ಟೆ. ಒಂದೆರಡು ಕೆ ಜಿ ಹಂಗೆ ಮಾಡಿಟ್ಕೊಂಬಿಟ್ರೆ ನಿಮಗೆ ಒಂದು ಹದಿನೈದು ದಿನ ತಿಂಗಳ ಚಿಂತೆ ಇರಲ್ಲ. ರಾಗಿ ದೋಸೆ, ಮಸಾಲ ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಗಂಜಿ, ರಾಗಿ ಮಾಲ್ಟಿ ಏನು ಬೇಕಿದ್ರೂ ಮಾಡ್ಬೋದು. ರೆಡಿಮೇಡ್ ತರೋದ್ಕಿಂತ ಎಷ್ಟೋ ಬೆಟ್ರ್ ನೋಡಿರಿ ಇದು. ಹಂಡ್ರೆಡ್ ಪರ್ಸೆಂಟ್ ಬೆಟ್ರ್ ಅನ್ನಿಸ್ತದೆ ನನಗೆ. ಮತ್ತು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೆಟ್ರ್. ಅದು ನಾವೇ ತೊಳೆದು ಒಣಗಿಸಿ ನಾವೇ ಬೀಸ್ಕೊಂಡು ಬಂದು ನಾವೇ ಇಲ್ಲಿ ಮನೆಯಲ್ಲಿ ಮಾಡ್ತೀವಲ್ಲ, ಅದಕ್ಕಿಂತ ಖುಷಿ ಯಾವುದೂ ಅಲ್ಲ ನೋಡಿರಿ. ನೀವೇನು ರೆಡಿಮೇಡ್ ತಂದಿಟ್ರೂ ಈ ಖುಷಿ ಇರಲ್ಲ ನಮ್ಗೆ. ನಾವು ಮಾಡೀವಿ ಅನ್ನೋದೇ ಫಸ್ಟ್ ಖುಷಿ ಇರ್ತದೆ ನಮ್ಗೆ ಹೆಣ್ಮಕ್ಳಿಗೆ. ನಮ್ಮ ಕೈಲೇ ಮಾಡಿದ್ದಂದರೆ ನಮಗೆ ಭಾಳ ಖುಷಿ ಅದು. ಅದೊಂದು ಮಾಡಿ ನೋಡಿ, ನೀರೆದ್ದಿ ಬಿಸಿ ಬಿಸಿನೇ ಕಟ್ಬೇಕಿದು, ಆರಿದರೆ ಬರಲ್ಲ. ಹ್ಞೂ ಸಾಕು. ಎರಡು ನೋಡಿರಿ, ನಮ್ಮ ರಾಗಿ ಮುದ್ದೆ ರೆಡಿ ಆಯಿತು. ಮುಚ್ಚಿ ಅನ್ನದ ಮೇಲೆ ಇಟ್ಬಿಡ್ತೀನಿ, ಬಿಸಿ ಹಂಗೆ ಇರ್ತದೆ. ಇಲ್ಲ ಅನ್ನ ಇಟ್ಟಿನಲ್ಲ, ಅನ್ನದ ಪಾತ್ರೆ ಮೇಲೆ ಇಟ್ಟಿನಿ, ಅದ್ರ ಬಿಸಿಗೆ ಇದನ್ನು ಬಿಸಿನೇ ಇರ್ತದೆ. ಸಾರು ಮತ್ತು ಇಲ್ಲಿ ಹಪ್ಪಳ, ಆಮೇಲೆ ಮೆಣಸಿನ್ಕಾಯಿ.
ಚಿರ್ರೇನಂತ ಪರಿ ಅದು.
ರೀ ನಮ್ಗೆ ಇದೇ ರೀ ಭಾಗ್ಯ.
ಎಲ್ಲ ಇಷ್ಟು ಬಿಸಿಲಾಗ ಮಳೆ ಬರಕತ್ತದಲ್ಲ, ಅದಕ್ಕೆ.
ಬಿಸಿಲು ಹೊಡೀರಿ, ಬಿಸಿಲು ಹೊಡೀರಿ ಅಲ್ಲಿಂದ.
ಹ್ಞೂ
ಬಿಸಿಲು ತಗೋರಿ.
ಕಾಣಿಸವಲ್ಲ ಸೂರ್ಯ,
ಸ್ವಲ್ಪ ನಿಂತಂಗಾಯ್ತು, ಮತ್ತೆ ಶುರು ಆಯ್ತು ಗಾಳಿ. ನಮ್ಮಲ್ಲಿ ಬರೀ ಮಳೆ ಬರ್ತದ, ನಮ್ಗೆ ಚಳಿ ಆಗಲ್ಲ.
ಕಾಣಿಸಲ್ಲ ನಮಗೆ, ಕ್ಯಾಮ್ರಾ ಕಾಣಿಸಲ್ಲ.
ಗಾಳಿ ಬೀಸ್ತದಲ್ಲ, ಚಳಿ ಆಗಲ್ಲ.
ಬರೇ ಮಳೆ ಬಂದ್ರೆ ಏನ್ ಅನ್ಸಂಗಿಲ್ಲ.
ಎಲ್ಲೇ ಕಾಣಿಸವಲ್ರಲ್ಲವ ತಾಯಿ.
ಆ
ಟೀಚರ್ ಯೂಟ್ಯೂಬಾಗ ಬರ್ತಿದ್ ನೋಡು.
ಏ ಬ್ಯಾಡವ ಯವ್ವ.
ಇಲ್ಲ ಹಾಕದೆ ಮತ್ತೆ ನೋಡ್ರಿ ಮಳೆಯಾಗ. ಹಾಂ, ಬಿಸಿಲು ಚಲೋ ಬಂತು ನೋಡಿ ಅಮ್ಮ ಈಗ. ಅಲ್ಲ, ಎಷ್ಟು ಬಿಸಿಲಾಗ ನೋಡು.
ಬರ್ರಿ.
ಸ ಅಲ್ಲ, ಒಂದು ಮಳೆಗನ ತೊಯ್ಸ್ಕೊಂಡಿವಲ್ಲ.
ಬರ್ರಿ, ವಾಕಿಂಗ್ ಹೋಗಿ ಹೋಗಂ ಬರ್ರಿ, ಮಳೆ ನಿಂತು.
ಏ ಇಲ್ಲೇ ನಿಂತದ, ಮತ್ತೆ ಮತ್ತೆ ತೊಯ್ಸ್ಕೊಂತೀವಿ ನೋಡು, ಬೇಡ ನಡಿ.
ಹೋಗಮ್ ನಡೀತ. ಯಾವ ವಾಕಿಂಗ್ ಮಾಡ್ತೀರಿ? ಹೋಗ್ರಿ ಆಂಟಿ, ನಾನು ಮಾಡಿ ಬರ್ತೀನಿ.
ಎಲ್ಲ ಮಿಕ್ಸ್ ಕಾಳು ನೆನೆ ಹಾಕಿದ್ದೆ ಬೆಳಗ್ಗೆ, ಜಲ್ದಿ ಹಾಕಿದ್ದೆ ಬೆಳಗ್ಗೆ. ಮೊಳಕೆ ಬರ್ಸಕ್ಕೆ ಹಾಕ್ಬೇಕು ಇವಾಗ. ತೊಳೆದು ಒಂದ್ಸಲ ಸ್ವಚ್ಛ ತೊಳಿಬೇಕು. ಕಡ್ಲಿ ಕಾಳು, ಅಲಸಂದಿ ಕಾಳು, ಮಡಿಕೆ ಕಾಳು, ಹೆಸರು ಕಾಳು ಮತ್ತು ಈ ಬಟಾಣಿ ಸ್ವಚ್ಛ ತೊಳಿತೀನಿ. ಈ ಥರ ಒಂದು ಸ್ಟೀಲಿಂದ ಜರಡಿ ಐತೆ, ಇದರಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆ ಚೆನ್ನಾಗಿ ಮೊಳಕೆ ಬಂದಿರ್ತದೆ, ತೋರಿಸ್ತೀನಿ. ಮುಚ್ಚಿಟ್ಬಿಡ್ತೀನಿ, ಬೆಳಗ್ಗೆ ತೋರಿಸ್ತೀನಿ. ರಾತ್ರಿ ಉಪ್ಪಿಟ್ಟು ಮಾಡಿದ್ದೆ, ಎಲ್ಲ ಖಾಲಿ. ಚಪಾತಿ ಮಾಡಿಲ್ಲ ಇವತ್ತು. ಬಾಂಬೆ ರವಾದ ಉಪ್ಪಿಟ್ಟು ಮಾಡಿದ್ರೆ ಆಯ್ತು, ನಮ್ಮ ಮನ್ಯಾಗ ಉಳಿಯಂಗಿಲ್ಲ, ಎಲ್ಲ ಖಾಲಿ ಮಾಡ್ತಾರೆ. ಮಳೆ ಬರಕತ್ತದಲ್ಲ, ಬಿಸಿ ಬಿಸಿ ಉಪ್ಪಿಟ್ಟು ಅಂದರೆ ಎಲ್ಲರಿಗಿಷ್ಟ.